ಒಂದೇ ಒಂದು ಅನಾಮಧೇಯ ಕರೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ರಾಮೇಶ್ವರಂ ಕೆಫೆ ರೀತಿಯಲ್ಲಿ ಮತ್ತೊಂದು bomb blast ಮಾಡ್ತೀವಿ ಅಂತ ಒಂದು ಅನಾಮಧೇಯ ಕರೆ ಬಂದಿದೆ. ಇದು ಬೆಂಗಳೂರಿನ ಜನತೆಯನ್ನು ಕೂಡ ಆತಂಕಕ್ಕೆ ಈಡು ಮಾಡಿದೆ. ಬೆಂಗಳೂರಿನಲ್ಲಿ ಅಪರಿಚಿತನಿಂದ ಮತ್ತೊಂದು ಬೆದರಿಕೆ ಕರೆ ಬಂದಿದೆ. ಬೆಂಗಳೂರಿನಲ್ಲಿ ಒಟ್ಟು 6 ಜನ, 6 ಕಡೆ ನಾವು bomb blast ಮಾಡ್ತೀವಿ, 6 ಕಡೆಗಳಲ್ಲಿ bomb blast ಮಾಡ್ತಾರೆ ಅಂತ ಒಂದು ಬಾಂಬ್ ಬೆದರಿಕೆಯ ಕರೆ ಬಂದಿದೆ. ಬೆಂಗಳೂರು ಪೊಲೀಸ್ ಆಯುಕ್ತರ ಕಂಟ್ರೋಲ್ ರೂಮ್ಗೆ ಈ ರೀತಿಯಾಗಿ ಒಂದು ಕರೆ ಬಂದಿದೆ. ಅದು ಕೂಡ ಪೊಲೀಸ್ ಆಯುಕ್ತರ ಕಂಟ್ರೋಲ್ ರೂಮ್ಗೆ ಕರೆ ಬಂದಿರುವಂಥದ್ದು. ಜನವರಿ 9ರಂದು ಅನಾಮಿಕನೊಬ್ಬ ಕರೆ ಮಾಡಿ ಬೆದರಿಕೆ ಒಡ್ಡಿದ್ದಾನೆ. ಗಣರಾಜ್ಯೋತ್ಸವದಂದು 6 ಜನ ಗಣ್ಯರ ಮನೆಗಳನ್ನು ಸ್ಫೋಟಿಸೋದಾಗಿ ಆತ ಎಚ್ಚರಿಕೆ ಕೊಟ್ಟಿದ್ದಾನೆ. ಅದು ಕೂಡ ಗಣರಾಜ್ಯೋತ್ಸವದ ದಿನದಂದೇ 6 ಜನ ಗಣ್ಯರ ಮನೆಗಳನ್ನು ನಾವು ಸ್ಫೋಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸರು ದೂರು ದಾಖಲು ಮಾಡಿಕೊಂಡಿದ್ದಾರೆ. ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಇದೀಗ ಪೊಲೀಸರು ದೂರು ಕೂಡ ದಾಖಲಿಸಿಕೊಂಡು ತನಿಖೆ ಮುಂದುವರಿಸಿದ್ದಾರೆ. ಇದು ಹುಸಿ ಬಾಂಬ್ ಕರೆಯಾಗಿದ್ರೂ ಕೂಡ ಮುನ್ನೆಚ್ಚರಿಕೆಯಾಗಿ ಪ್ರಕರಣ ದಾಖಲು ಮಾಡಿಕೊಂಡು ವಿಧಾನಸೌಧ ಪೊಲೀಸರು ತನಿಖೆ ಮುಂದುವರಿಸ್ತಾ ಇದ್ದಾರೆ. ಇನ್ನು ರಾಮೇಶ್ವರಂ ಕೆಫೆನಲ್ಲಿ ಆಗಿದ್ದಂತಹ bomb blast ಪ್ರಕರಣ ಜನರನ್ನ ಒಂದು ಕ್ಷಣ ಬೆಚ್ಚಿ ಬೀಳಿಸಿತ್ತು. ಹಾಡ ಹಗಲೆ ಅದು ಕೂಡ ಅನಾಮಧೇಯ ವ್ಯಕ್ತಿಗಳು ಬಂದು ಬಾಂಬ್ ಸ್ಫೋಟ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ತೀವ್ರವಾಗಿ ತನಿಖೆ ಕೂಡ ಆಯಿತು. ಆದರೆ ನಿಜವಾದ ಆರೋಪಿಗಳು ಈ ಒಂದು ಪ್ರಕರಣದಲ್ಲಿ ತಗಲಾಕೊಳ್ಳೇ ಇಲ್ಲ. ಅದೇ ರೀತಿಯಾಗಿ ಮತ್ತೊಂದು bomb blast ಮಾಡ್ತೀವಿ, 6 ಕಡೆಗಳಲ್ಲಿ bomb blast ಮಾಡ್ತೀವಿ ಅಂತ ಒಂದು ಕರೆ ಬಂದಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಬೆಂಗಳೂರಿಗೆ ರಾಮೇಶ್ವರಂ ಕೆಫೆಯಲ್ಲಿ ಆದಂತಹ ಒಂದು bomb blast ಸಾಕಷ್ಟು ಬೆಚ್ಚಿ ಬೀಳಿಸಿತ್ತು. ಅದೇ ರೀತಿಯಾಗಿ 6 ಸ್ಥಳಗಳಲ್ಲಿ ಬಾಂಬ್ ಸ್ಫೋಟ ಮಾಡ್ತೀವಿ ಅನ್ನುವಂತಹ ಒಂದು ಬೆದರಿಕೆ ಕರೆ ಬಂದಿದೆ. ಇದು ಹುಸಿ ಬಾಂಬ್ ಕರೆನ, ಅಧಿಕಾರಿಗಳ ತನಿಖೆ ಯಾವ ರೀತಿಯಾಗಿ ಮುಂದುವರಿತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಏನಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಪದೇ ಪದೇ ಈ ರೀತಿಯ ಹುಸಿ ಬಾಂಬ್ ಕರೆಗಳು ಸಾಕಷ್ಟು ಬರ್ತಾ ಇರುವಂತದ್ದು. ಏನಂತ ಹೇಳಿದ್ರೆ ಫಸ್ಟ್ರೇಷನ್ಗೆ ಹೋದಂತವ್ರಲ್ಲ ಅವರು, ಇಲ್ಲ ಬಿಸ್ನೆಸ್ ಲಾಸ್ ಆದವರು, ಏನೋ ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡಿಲ್ಲ, ಯಾರೋ ಒಬ್ಬರನ್ನ ಬೆದರಿಸಬೇಕು ಅನ್ನೋ ಕಾರಣಕ್ಕಾಗಿ ಈ ರೀತಿಯಾಗಿ ಹುಸಿ ಬಾಂಬ್ ಕರೆಗಳನ್ನ ಮಾಡ್ತಾರೆ. ಸೊ ಇಲ್ಲೂ ಕೂಡ ಅದೇ ರೀತಿಯಾಗಿ ಬೆಂಗಳೂರಿನ ಆರು ಕಡೆ ಒಂದು bomb blast ಆಗುತ್ತೆ ಅಂತ ಹೇಳಿ ಆತ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿರ್ತಾನೆ. ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ ಇಂತಿಂತವರೇ ಬಾಂಬ್ ಅನ್ನ ಇಡ್ತಾ ಇದ್ದಾರೆ, ಇದು ಅವ್ರ ನಂಬರ್ ಅಂತ ಹೇಳಿ ಕೂಡ ಆತ ನಂಬರ್ಗಳನ್ನು ಕೂಡ ಕೊಟ್ಟಿರ್ತಾನೆ. ಸೊ ಅದನ್ನ ಆಧಾರವಾಗಿ ಇಟ್ಕೊಂಡು ಪೊಲೀಸರು ಯಾವಾಗ ಈ ರೀತಿಯಾಗಿ ಒಂದು ಕರೆ ಬರುತ್ತೆ ತಕ್ಷಣ ಆಯಾ ವಿಭಾಗದ ಆಯಾ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಮಾಹಿತಿಯನ್ನು ಕೊಟ್ಟು ಪ್ರಕರಣವನ್ನು ದಾಖಲು ಮಾಡ್ತಾರೆ. ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ಘಟನೆಗೆ ಸಂಬಂಧಪಟ್ಟಾಗ ಪ್ರಕರಣ ದಾಖಲಾಗಿರುತ್ತೆ. ಸೊ ಮಾಹಿತಿಯನ್ನು ಕಲೆ ಹಾಕ್ತಾ ಹೋದಂತ ಸಂದರ್ಭದಲ್ಲಿ ಆರೋಪಿಯ ಈ ರೀತಿಯಾಗಿ ಬಾಂಬ್ ಇಡಲಾಗಿದೆ, ಈ ರೀತಿ bomb blast ಮಾಡ್ತಾರೆ republic day ದಿನ ಅಂತ ಹೇಳಿ ಕರೆ ಮಾಡಿದಂತವ್ರು ಮನ್ಸೂರ್ ಅಂತ ಈಗಾಗಲೇ ಮಾಹಿತಿ ಗೊತ್ತಾಗಿರುವಂತದ್ದು. ಈ ಮನ್ಸೂರ್ ಅಂತ ಏನಿದ್ದಾನೆ, ಈತ ಮಾರ್ಕೆಟ್ ನಲ್ಲಿ ಹಿಂದೆ ಪ್ರಾವಿಷನ್ ಸ್ಟೋರ್ ಅನ್ನ ಇಟ್ಕೊಂಡಿದ್ದ. ಆದ್ರೆ ಬಿಸ್ನೆಸ್ ಅಲ್ಲಿ ಒಂದಿಷ್ಟು ಲಾಸ್ ಆಗಿತ್ತು. ಲಾಸ್ ಆದ ಬಳಿಕ ಈತ ಪುನಃ ಒಂದು ಸ್ಕ್ರಾಪ್ ಬಿಸ್ನೆಸ್ ಅನ್ನ ಮಾಡಬೇಕು ಅಂತ ಹೋಗ್ತಾನೆ. ಸ್ಕ್ರಾಪ್ ಬಿಸ್ನೆಸ್ ಅಲ್ಲೂ ಕೂಡ ಈತನಿಗೆ ಸಾಕಷ್ಟು ಲಾಸ್ ಆಗಿರುತ್ತೆ. ಹೀಗಾಗಿ ಈತ ಮಾಡ್ತಿರುವಂತ ಯಾವುದೇ ಬಿಸ್ನೆಸ್ ಇದೆ, ಆ ಬಿಸ್ನೆಸ್ ಗಳಿಗೆ ಲಾಸ್ ಆಗ್ತಿರೋ ಹಿನ್ನೆಲೆಯಲ್ಲಿ ಈತ ಇತ್ತೀಚೆಗೆ ಸ್ಕ್ರಾಪ್ ಬಿಸ್ನೆಸ್ ಏನ್ ಮಾಡ್ಕೊಂಡಿದ್ದ ಅದಕ್ಕೆ ಕಾಂಪಿಟೇಷನ್ ಕೂಡ ಜಾಸ್ತಿ ಇತ್ತು. ಈತ ಏನು ಸ್ಕ್ರಾಪ್ ಬಿಸ್ನೆಸ್ ಮಾಡ್ತಿದ್ದ, ಅದೇ ರೀತಿಯಾಗಿ ಇವನಿಗೆ ಕಾಂಪಿಟೇಷನ್ ಅಲ್ಲಿ ಬೇರೆ ಯಾರು ಮಾಡ್ತಿದ್ರು ಅವರ ನಂಬರ್ಗಳನ್ನೇ ಕಂಟ್ರೋಲ್ ರೂಮ್ಗೆ ಫೋನ್ ಮಾಡಿ ಈ ರೀತಿಯಾಗಿ bomb blast ಮಾಡಲು ಮುಂದಾಗಿದ್ದಾರೆ ಅಂತ ಹೇಳಿ ಆತ ಮಾಹಿತಿಯನ್ನ ಕೊಟ್ಟಿದ್ದು. ಸದ್ಯ ಮನ್ಸೂರ್ನ ಬಂಧನ ಮಾಡಿರುವಂತಹ ವಿಧಾನಸೌಧ ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ವಿಚಾರಣೆ ಸಂದರ್ಭದಲ್ಲಿ ಒಂದು ಇಷ್ಟು ಪ್ರಾಥಮಿಕವಾಗಿ ಮಾಹಿತಿಗಳು ಬಹಿರಂಗಗೊಂಡಿದೆ. ಇದನ್ನು ಹೊರತುಪಡಿಸಿ ಈತ ಏನಾದ್ರು bomb blast ಅನ್ನೇ ಮಾಡ್ಲಿಕ್ಕೆ ಏನಾದ್ರು ತಯಾರಿ ಮಾಡ್ಕೊಂಡಿದ್ದೀನ ಏನು ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರೀಗ ಮುಂದುವರೆದು ವಿಚಾರಣೆಯನ್ನ ಮಾಡಬೇಕು. ಒಟ್ಟಾರೆಯಾಗಿ ಈತ ಮಾಡಿದಂತ ಕರೆಯಿಂದ ಸಾಕಷ್ಟು ಅಂದ್ರೆ ಕೆಲಕಾಲ ಪೊಲೀಸ್ ಅಧಿಕಾರಿಗಳು ಕೂಡ ಟೆನ್ಸ್ ಆಗಿದ್ರೆ, ಯಾಕಂದ್ರೆ republic day ಹತ್ರ ಇರುವ ಸಂದರ್ಭದಲ್ಲಿ ಏನು ಉಗ್ರಗಾಮಿಗಳಿರ್ಬೋದು, ಟೆರರಿಸ್ಟ್ಗಳು ನಾವೇನ್ ಹೇಳ್ತೀವಿ, ಇವರು ಸಾಮಾನ್ಯವಾಗಿ ಇಂತಹ ದಿನಗಳಲ್ಲೇ ಒಂದು ಬ್ಲಾಸ್ಟ್ ಗಳನ್ನ ಮಾಡ್ಲಿಕ್ಕೆ, ಅಟ್ಯಾಕ್ ಗಳನ್ನ ಮಾಡ್ಲಿಕ್ಕೆ ಆಯ್ಕೆ ಮಾಡ್ಕೊಳ್ಳುವಂಥದ್ದು. ಹೀಗಾಗಿ ಇಂತಹ ಸಂದರ್ಭದಲ್ಲಿ ಒಂದಿಷ್ಟು ಟೆನ್ಷನ್ಗಳಿರುತ್ತೆ. ಸದ್ಯ ಈತನ ಬಂಧನ ಬಳಿಕ ಪೊಲೀಸರು ಸ್ವಲ್ಪ ರಿಲ್ಯಾಕ್ಸ್ ಆಗಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ.